ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕೃಷ್ಣ, ನನ್ನ ಮುದ್ದು ಕೃಷ್ಣನ್ ನೋಡಕ್ಕಂತ ಬಂದಿದ್ದೀನಿ. ನನ್ನ ಮುದ್ದು ಕೃಷ್ಣನ ನಮ್ಮ ಮನೆಗೆ ಬಾಪ್ಪ ಅಂತ ಕೇಳಿದ್ದಕ್ಕೆ 5 ತಿಂಗಳಿಂದೆ ನಮ್ಮ ಮನೆಗೆ ಬಂದ. ಮತ್ತು ನಂದು 5 ಲಕ್ಷ ವ್ಯೂಸ್ ಆಗಿದೆ ಇವತ್ತು. 5 ಲಕ್ಷ ವ್ಯೂಸ್ ಬಂದಿದೆ. 3 ತಿಂಗಳಾಯಿತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. 5 ಲಕ್ಷ ವ್ಯೂಸ್ ಬಂದಿದೆ. ಎಲ್ಲ ನನ್ನ ಕೃಷ್ಣನ ದಯೆಯಿಂದ. ಅದಕ್ಕೆ ಅವನ ಹೆಸರೇ ಇಟ್ಟಿರೋದು ನಾನು, ಬೆಣ್ಣೆ ಕೃಷ್ಣ ಅಂತ ಹೇಳಿ. ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದೆ, ಇನ್ನೂ ಓಪನ್ ಆಗಿಲ್ಲ. ಓಪನ್ ಆಗಿದ್ದ ಕೂಡಲೇ ಒಳಗೋಗೋಣ ಬನ್ನಿ. ನನ್ನ ಚಾನಲಲ್ಲಿ 5 ಲಕ್ಷ ವ್ಯೂಸ್ ಬಂದಿರೋ ಖುಷಿಗೆ ನಾನು ದೇವಸ್ಥಾನಕ್ಕೆ ಬಂದೆ. ಬಂದಾಗಿಲ್ಲಿ ಒಬ್ಬರು ಪಾಶ್ಚಿಮಾತ್ಯ ದೇಶದವ್ರು ಸಿಕ್ಕಿದ್ರು, ಜರ್ಮನ್ನವ್ರಂತೆ. ನನಗೆ ಅವ್ರನ್ನ ನೋಡಿ ಮಾತಾಡಿಸ್ಬೇಕು ಅಂತ ಕಾಯ್ತಾ ಇದ್ದೀನಿ. ತುಂಬ ಖುಷಿ ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ. ಬೆಣ್ಣೆ ಕೃಷ್ಣನ ಸನ್ನಿಧಾನಕ್ಕೆ ಬಂದಾಗಲೇ ತುಂಬ ನನಗೆ ಖುಷಿ ಕೊಡ್ತಾ ಇದ್ದಾನೆ. ಮುಂದೆ ಅವ್ರು ಏನು ಮಾತಾಡ್ತಾರೆ ನೋಡಿ ಬನ್ನಿ. ಓ, ಚೆನ್ನಾಗಿ ನಮಸ್ಕಾರ ಅಂತ ಹೇಳಿದ್ರಿ. ನಂಗೆ ಇಂಗ್ಲೀಷ್ ಬರಲ್ಲ ಸರ್, ನಂಗೆ ಕನ್ನಡ ಬರೋದು. ನಿಮ್ಮ ಯಾವ ಊರು? ಇವ್ರ ಹೆಸರೇನು? ನಿಮ್ಮ ಹೆಸರು? What's your name, sir? ಅಷ್ಟೊಂದು ಚೂರು ಚೂರು ಬರುತ್ತೆ.
Cyril.
Cyril. Cyril. ಯಾವ ದೇಶ?
ಇವರು ಜರ್ಮನಿಯಿಂದ ಬಂದಿದ್ದಾರೆ.
ಜರ್ಮನಿಯಿಂದ ಬಂದಿರೋ. ನಾನು ಬರ್ತೀನಿ ಜರ್ಮನಿಗೆ.
She also wants to come to Germany.
Come here. Come to my hometown. More than welcome.
ಇದು ನಾವು ನಮ್ಮ ಇಂಡಿಯಾದವರಾಗಿ ನಮ್ಮ ಇಂಡಿಯಾ ಕಲ್ಚರ್ ಎಲ್ಲ, ನಾವು ದೇವಸ್ಥಾನ ಎಲ್ಲ ಮರಿತಾ ಇದ್ದೀವಿ ನಾವು. ಇವ್ರು ಜರ್ಮನಿಂದ ಬಂದಿದ್ದಾರೆ. ನಾನು ಇವ್ರಿಗೋಸ್ಕರನೇ ಕಾಯ್ತಾ ಕೂತ್ಕೊಂಡೆ ನಾನು. ನನ್ನ ದರ್ಶನ ಆಯಿತು. ಇವ್ರು ಒಳಗೋಗಿದ್ದು ನೋಡಿ ದರ್ಶನ ಮಾಡಿದ್ರು. ಅದಕ್ಕೆ ನಾನು ಕಾಯ್ಕೊಂಡು ಕೂತ್ಕೊಂಡೆ. ಏನಂತ ಬಂದಿದ್ದಾರೆ ಅವರು, ಹೇಗೆ ನಮ್ಮ ಕೃಷ್ಣನ್ ನೋಡಕ್ ಬಂದಿದ್ದಾರೆ ಅವರು?
So she's very happy that Indians are now like not visiting temples and they are forgetting the culture. And she saw you visiting the temple and she was very happy. She's actually finished her Like her visit, but she was just waiting for you to come out so she can talk with you.
Darshan.
So why have you decided to visit the Krishna temple today?
Well, we came here to visit the parents, and
So he's actually my husband. My husband.
ಹೌದಾ? ಸರಿ ಸರಿ ಅಪ್ಪ.
And I just wanted to see more of the culture. And you wanted to show me this temple here, so we came here today while we were here, and just show me around, introduce me more into it.
So ನಾವು ಲಾಸ್ಟ್ ಇಯರ್ ಮದುವೆ ಆಯಿತು ನಮ್ಮದು. ಸೊ ನಾವು ಅಪ್ಪ ಅಮ್ಮನ ಮೀಟ್ ಮಾಡೋಕ್ಕೆ ಬಂದ್ವಿ ಬೆಂಗಳೂರಿಗೆ. ಸೊ ಅಪ್ಪ ಅಮ್ಮನಿಗೆ ಇಷ್ಟ ಈ ಟೆಂಪಲ್. ಸೊ ನಮಗೆ ಬರೋಣ ಅಂತ ತುಂಬ ಇಷ್ಟ ಆಯಿತು ಎಷ್ಟೊಂದು ದಿವಸದಿಂದ. ಸೊ ಇವ್ರಿಗೂ ಲೈಕ್ he likes to, ಅಂದರೆ ಅವ್ರಿಗೆ ಇಷ್ಟ ಎಕ್ಸ್ಪ್ಲೋರ್ ಎಲ್ಲ ಮಾಡೋದಕ್ಕೆ, ಕಲ್ಚರ್ ಎಲ್ಲ ಕಲ್ತ್ಕೊಳ್ಳೋದಕ್ಕೆ. ಸೊ ನಾವು ಬಂದ್ವಿ, ಡಿಸೈಡ್ ಮಾಡಿದ್ವಿ.
ತುಂಬ thank you sir, ನನಗೆ ಇಷ್ಟೊತ್ತು ಮಾತಾಡಿದ್ರಿ, ತುಂಬ ಧನ್ಯವಾದ. ನಾನೇ ಕೈ ಕೊಟ್ಬಿಡ್ತೀನಿ ನಿಮಗೆ. ನಾವು ಟೆಂಪಲ್ ಎಲ್ಲ ಇದೇ ಥರ ವಿಸಿಟ್ ಮಾಡಿ, ಅವ್ರು ಹೇಳ್ತಾರೆ ನಿಮಗೆ. ಖಂಡಿತ ಎಲ್ರಿಗೂ ಸಪೋರ್ಟ್ ಮಾಡಿ ನೀವು. ನಮ್ಮ ಇಂಡಿಯಾ ಟೆಂಪಲ್ ಎಲ್ಲ ನೋಡಿ, ನಮ್ಮ ಪುಟ್ಟ ಕೃಷ್ಣನ ಕೇಳ್ಕೊಳ್ಳಿ, ಮನೆಗೆ ಬರ್ಲಿ ಅಂತ ಕೇಳ್ಕೊಳ್ಳಿ, ಖಂಡಿತ ಬರ್ತಾನೆ. Thank you.
Thank you.
What a pleasure.
Thank you.
ಅವು ಇವ್ರಿಗೆ
ನಿಜವಾಗ್ಲೂ ಪುಣ್ಯ ಮಾಡಿದ್ರಿ ಸರ್, ಇಂಥ ಅಳಿಯನ್ ಪಡೆಯೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ರಿ ನೀವು. ಯಾಕಂದ್ರೆ ಈಗಿನ ಕಾಲದ ಅಳಿದಿರೋ ಬನ್ನಿ ಅಂದ್ರೆ ಇಲ್ಲ, ಪಬ್ಬು ಬಾರೋ ಅಲ್ಲಿ ಇಲ್ಲಿ ಅಂತಾರೆ. ಇವ್ರು ಜರ್ಮನ್ ದೇಶದಲ್ಲಿ ಇರೋರು ನಿಮ್ಮ ಜೊತೆಲಿ ನಾನು ಹಿಂದೂ ಟೆಂಪಲ್ ಸತ್ಯನ ನಿಜನ ಸುಳ್ಳ ಹೇಳಿ ಸರ್, ಹಿಂದೂ ಟೆಂಪಲ್ ನಿಮ್ಮ ಜೊತೆಲಿ ಬಂದಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ನಿಮಗೆ ದೊಡ್ಡ ನಮಸ್ಕಾರ.
ಅಯ್ಯೋ, ನಮ್ಗೇನು
ನಿಮ್ಮ ಅಮ್ಮ, ನಿನ್ನ ಹೆಸರು ಹೇಳು ತಾಯಿ, ನಿನ್ನ ಹೆಸರೇನು?
Neha.
Neha. Neha, ನಿಂಗೆ ನಿಜವಾಗ್ಲೂ ತುಂಬ ಚೆನ್ನಾಗಿಟ್ಟಿರ್ ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಮ್ಮ. ಯಾಕಂದ್ರೆ ತುಂಬ ಒಳ್ಳೆ ಗಂಡನ್ ಪಡೆದಿದ್ಯಾ ನೀನು. ತುಂಬ ಚೆನ್ನಾಗಿರಮ್ಮ. ಇಷ್ಟೇ, ನಾನು ಇನ್ನೇನು ಹೇಳಕ್ ಇಷ್ಟ ಆಗಲ್ಲ ನನಗೆ. ಇನ್ನೇನು ಹೇಳಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ.
ಅವರು ತುಂಬ ಸಪೋರ್ಟಿವು ಎಲ್ಲ ನಾವು.
ನಿಮಗೆ ದೊಡ್ಡ ನಮಸ್ಕಾರ ಅಷ್ಟೇ.
Thank you.
Thank you, thank you.
ನಿಮ್ದೇನು ಅಂದರೆ ಯೂಟ್ಯೂಬ್ ಚಾನಲ್ ಹೆಸರು?
Bennekrishna vlog ಅಂತ.
ನೋಡ್ತೀವಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಟ್ರೈ, ಎಲ್ರಿಗೂ ಸಪೋರ್ಟ್ ಶೇರ್ ಮಾಡಿ.
ಡೆಫಿನೆಟ್ಲಿ.
ಬೆಣ್ಣೆ ಕೃಷ್ಣದೇ ಮುದ್ದು ಕೃಷ್ಣನ ಫೋಟೋ ಬರುತ್ತೆ.
ಹಾಂ, ಓಕೆ. ನಿಮ್ಮ ಹೆಸರು?
ನಂದಿನಿ ಅಂತ.
Okay, thank you.
Thank you.
Thank you.